ಅವರ ಜಯಂತಿ, ಐನೂರ ಹದಿನೈದನೇ ಜಯಂತಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಆಚಾರ ವಿಚಾರ ಪ್ರಚಾರ ಮಾಡಲಿಕ್ಕೆ ಈ ವರ್ಷದಿಂದ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಬಿ ಬಿ ಎಂ ಪಿ ವತಿಯಿಂದ ಒಂದೊಂದು ತಾಲೂಕಿನಲ್ಲಿ ಇದು ಅವ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ, ವಿಚಾರ ಸಂಕಿರಣ ನಡೆಸಲಿಕ್ಕೆ, ಚರ್ಚಾ ಸ್ಪರ್ಧೆ ಮಾಡಲಿಕ್ಕೆ ಒಂದೊಂದು ಲಕ್ಷ ರೂಪಾಯಿ ಕೂಡ ಬಿಡುಗಡೆ ಮಾಡಿದ್ದೀವಿ ಪ್ರತಿ ತಾಲೂಕು. ಈ ವರ್ಷದ ವಿಶೇಷ. ಎರಡನೇದು, ಆ ಕಾರ್ಯಕ್ರಮಗಳನ್ನು ದೊಡ್ಡದಾಗಿ ಮಾಡಲಿಕ್ಕೆ ಬರೀ ಇಪ್ಪತ್ತೈದು ಸಾವಿರ ನಮ್ಮ ಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ನಾವು ಬೆಂಗಳೂರು ವತಿಯಿಂದ ಅಲ್ಲೊಂದು ಇನ್ನೊಂದೊಂದು ಲಕ್ಷ ರೂಪಾಯಿ ಆ್ಯಡ್ ಮಾಡಿ ಕೊಡ್ತಾ ಇದ್ದೀವಿ. ಸ್ವಲ್ಪ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಲಿ ಅಂತ. ಯಾಕೆಂದರೆ ನಾಡಿನ ಎಲ್ಲ ಜನತೆ ಬಂದು ಬೆಂಗಳೂರಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಕೆಂಪೇಗೌಡ ಎಲ್ಲರ ಆಸ್ತಿ, ಒಂದು ಜಾತಿ ಒಂದು ಧರ್ಮಕ್ಕೆ ಸೇರಿದವರು ಅಲ್ಲ. ಸೊ ಅದಕ್ಕೆ ಎಲ್ಲರಿಗೂ ಕೂಡ ಹೆಚ್ಚಿಗೆ ಪ್ರಚಾರ ಆಗಲಿ ಅನ್ನೋ ದೃಷ್ಟಿಯಿಂದ ಆ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ನೆಕ್ಸ್ಟ್ ಇಯರು ಈಗಾಗಲೇ ಒಂದು ಐದು ಎಕರೆನ ನಾವು ಮತ್ತು ನಮ್ಮ ಮುನಿಯಪ್ಪನವ್ರ ಕ್ಷೇತ್ರದಲ್ಲಿ ಒಂದು ಹತ್ತು ಎಕರೆ, ಅಲ್ಲೊಂದು ಮಾಗಡಿ ರೋಡಲ್ಲಿ ಒಂದು ಐದು ಎಕರೆ ಮಾಡಿದ್ದೇವೆ. ನೆಕ್ಸ್ಟ್ ಇಯರು ಅದ್ರ ಬಗ್ಗೆ ನಮ್ಮ ಪ್ರಾಧಿಕಾರದ ಒಂದು ಭವ್ಯವಾದಂಥ ಒಂದು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ಸರ್, ದೇವೇಗೌಡರು ಮತ್ತೆ ಕುಮಾರಸ್ವಾಮಿನ ಇವೆಂಟ್ ಕರೆದಿಲ್ಲ ಅನ್ನೋದು ಒಂದು ಆರೋಪ.
ರಾಜ್ಯ ಒಕ್ಕಲಿಗರ ಸಂಘ ಒಂದು ಪ್ರಕಟಣೆ ಕೂಡ ಹೊರಡಿಸಿದೆ ಸರ್, ಅಪಮಾನ ಮಾಡಿದಂಗೆ ಅಂತ.
ಇಲ್ಲ ಇಲ್ಲ, ನಾವು ರಾಜಕಾರಣ ಮಾಡೋರು ರಾಜಕಾರಣ ಮಾಡ್ತಾರೆ, ನಾವು ಯಾರಿಗೂ ಆ ಗೌರವ ಕೊಡಬೇಕಾದ್ದಿಲ್ಲ. ಈಗ ಎಸ್ ಎಂ ಕೃಷ್ಣ ಅವರು ಇದ್ದಾರೆ, ಸದಾನಂದ ಗೌಡರು ಇದ್ದಾರೆ, ದೇವೇಗೌಡರು ಇದ್ದಾರೆ, ಕುಮಾರಸ್ವಾಮಿ ಇದ್ದಾರೆ. ಆ ಸಮಾಜದವ್ರನ್ನ ಸಾಮಾನ್ಯವಾಗಿ ಸೇರಿಸ್ಬೇಕಾದ್ದು ಒಂದು ಆಫೀಸರ್ಸ್ಗೆ ಈ ಪ್ರೋಟೋಕಾಲ್ ನೋಡ್ಕೊಂಡಿದ್ದಾರೆ. ನಾವು ಸ್ವಲ್ಪ ಬ್ಯುಸಿ ಆಗಿದ್ದು ಈ ಪ್ರೋಟೋಕಾಲ್ ಅಡಿಯಲ್ಲಿ ಅದು ಬಿಟ್ಟಿದ್ದಾರೆ ಅವರು. ಯಾಕೆಂದ್ರೆ ಗೌಡರು ಹಾಸನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಹಾಸನ. ಈಗ ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗ್ತಾರೆ. ಪ್ರೋಟೋಕಾಲ್ ನಮ್ಮ ಈ ಪ್ರಾಧಿಕಾರದಲ್ಲಿ ಈ ರೂರಲ್ಲು, ಬೆಂಗಳೂರು ರೂರಲ್ಲು, ನಗರ, ಸಿಟಿ ಈ ಪ್ರೋಟೋಕಾಲ್ ಲೆಕ್ಕಕ್ಕೆ ಬರ್ತದೆ ಅಂತೇಳಿ. ಈಗ ನಿರ್ಮಲಾ ಸೀತಾರಾಮನ್ ಅವರು ಅವ್ರು ಇಲ್ಲಿಂದ ಬೆಂಗಳೂರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ರೀತಿ ಸೇರಿದೆ. ಏನು ಹಾಕ್ಬಾರ್ದು ಅಂತಿಲ್ಲ, ಹಾಕ್ಬೇಕು. ನೆಕ್ಸ್ಟ್ ಟೈಮ್ ಅದನ್ನು ರೆಕ್ಟಿಫೈ ಮಾಡೋಣ. ಏನೇ ಇದ್ರೂ ರೆಕ್ಟಿಫೈ ನಾವು ಗೊತ್ತಿಲ್ಲ, ಅದಕ್ಕೊಂದು ಸಪ್ರೇಟ್ ಒಂದು ಮಾಡಿ. ಜೊತೆಗೆ ನಾನು ಬೇರೆ ಸ್ವಾಮಿಗಳಿಗೂ ಕೂಡ ಕರಿಬೇಕು ಅಂತ ಹೇಳಿದ್ದೀನಿ ನಾನು.
ಸಮುದಾಯದ ಮುಖಂಡರನ್ನ ಕರಿಬೇಕಾಗಿತ್ತು.
ಸಮುದಾಯ ಅಲ್ಲ, ಬೇರೆ ಸಮುದಾಯದವ್ರನ್ನೂ ಕರಿಬೇಕು. ಏನು ಬರೀ ಒಕ್ಕಲಿಗರು, ಏನು ಒಕ್ಕಲಿಗರ ಆಸ್ತಿ ಅಲ್ಲ ಕೆಂಪೇಗೌಡ. ಬೆಂಗಳೂರು ಕಟ್ಟಿರೋದು ಎಲ್ಲ ಜಾತಿ, ಎಲ್ಲ ಉಪಕಸಬು, ಎಲ್ಲ ಧರ್ಮದವ್ರಿಗೂ ಕೂಡ ಇದನ್ನ ಬಹಳ ಒಂದು ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಅವರ ವೃತ್ತಿ ಅನುಗುಣವಾಗಿ ಕಟ್ಟಿದಂಥ ಒಬ್ಬ ಧೀಮಂತ ನಾಡ ಇದು ಕೆಂಪೇಗೌಡರು. ಅದರಿಂದ ಆಯಿತು, ಕೆಲವು ಮಿಸ್ಟೇಕ್ ಆಗಿರ್ಬೋದು, ಮುಂದಕ್ಕೆ ಅವ್ರು ರೆಕ್ಟಿಫೈ ಮಾಡ್ತಾರೆ.